ರಾಜರ ಗೌರವಧನವನ್ನೇ ನಯವಾಗಿ ತಿರಸ್ಕರಿಸಿದ್ದ ಕನ್ನಡ ಮೇಷ್ಟ್ರು ಟಿ.ಎಸ್. ವೆಂಕಣ್ಣಯ್ಯ. ಕನ್ನಡ ಶಿಷ್ಯಪಡೆ ಕಟ್ಟಿದ ಮೊದಲ ಪ್ರಾಧ್ಯಾಪಕ. ಇದೋ ಮುಗಿಸಿ ತಂದಿಹೆನ್ ಈ ಬೃಹತ್ ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ ಓ ಪ್ರಿಯ ಗುರುವೇ ಕರುಣಿಸಿಂ ನಿಮ್ಮ ಹರಕೆಯ ಬಲದ ಶಿಷ್ಯನಂ ಎಂದು ರಾಷ್ಟ್ರಕವಿ ಕುವೆಂಪು ಅವರು ತಮ್ಮ ನೆಚ್ಚಿನ ಗುರುಗಳಾದ ಟಿ.ಎಸ್. ವೆಂಕಣ್ಣಯ್ಯ ಅವರಿಗೆ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯವನ್ನು ಅರ್ಪಿಸುತ್ತಾರೆ. ಕನ್ನಡ ಸಾರಸ್ವತ ಲೋಕದಲ್ಲಿ ಟಿ.ಎಸ್. ವೆಂಕಣ್ಣಯ್ಯನವರಿಗೆ ವಿಶೇಷ ಸ್ಥಾನವಿದೆ. ಖ್ಯಾತರಾಗಿದ್ದ ಎ.ಆರ್. ಕೃಷ್ಣಶಾಸ್ತ್ರಿ ಮತ್ತು ವೆಂಕಣ್ಣಯ್ಯ ಕನ್ನಡದ ಅಶ್ವಿನಿ ದೇವತೆಗಳೆಂದು ಖ್ಯಾತರಾದವರು. ಕನ್ನಡದ ಮೊದಲ ಪ್ರಾಧ್ಯಾಪಕರೆನಿಸಿಕೊಂಡ ವೆಂಕಣ್ಣಯ್ಯನವರು ತಮ್ಮ ಗುರುಗಳಾದ ಬಿ.ಎಂ. ಶ್ರೀ ಅವರಿಂದ ಪಡೆದ ನೂತನ ವಿಚಾರಗಳಿಗೆ ತಮ್ಮದೇ ಆದ ಹೊಸ ವಿಚಾರಗಳನ್ನು ಸೇರಿಸಿ ಶಿಷ್ಯರ ಮೂಲಕ ಕನ್ನಡಕ್ಕೆ ಧಾರೆ ಎರೆದವರು. ಮಾತೃವಾತ್ಸಲ್ಯದ ವೆಂಕಣ್ಣಯ್ಯನವರು ತಾವು ಬರೆದದ್ದುದಕ್ಕೂ ಬರೆಯುವವರಿಗೆ ಪ್ರೋತ್ಸಾಹ ನೀಡಿ ಪೋಷಿಸುವುದರಲ್ಲೇ ಹೆಚ್ಚು ತೊಡಗಿಸಿಕೊಂಡಂತೆ ತೋರುತ್ತದೆ. ಹಾಗೆ ನೋಡಿದರೆ ಕುವೆಂಪು ಸೇರಿದಂತೆ ಹಲವು ಶಿಷ್ಯರಿಗೆ ಬರೆಯಲು ವೆಂಕಣ್ಣಯ್ಯನವರೇ ಪ್ರೇರಕ ಶಕ್ತಿಯಾದವರು. ಇವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಎ.ಆರ್. ಕೃಷ್ಣಶಾಸ್ತ್ರಿಗಳೊಂದಿಗೆ ಸ್ಥಾಪಿಸಿದ ಕರ್ನಾಟಕ ಸಂಘ, ಆರಂಭಿಸಿದ ಪ್ರಬುದ್ಧ ಕರ್ನಾಟಕ ಸಾಹಿತ್ಯಿಕ ಪತ್ರಿಕೆ ಅನೇಕ ಪ್ರತಿಭಾವಂತ ಪ್ರತಿಭೆಗಳಿಗೆ ಪ್ರೇರಣೆ ಒದಗಿಸಿದ್ದು ಇತಿಹಾಸ. ಅದು ಕನ್ನಡದ ಹೊಸ ಹರಿವಿಗೆ ತನ್ನ ಕೊಡುಗೆ ನೀಡಿದೆ. ಕನ್ನಡದ ಮೊದಲ ಪ್ರಾಧ್ಯಾಪಕ ಟಿ.ಎಸ್. ವೆಂಕಣ್ಣಯ್ಯನವರು ಕನ್ನಡದ ಮೊದಲ ಪ್ರಾಧ್ಯಾಪಕರೆಂಬುದು ಚಾರಿತ್ರಿಕವಾಗಿ ಗಮನಿಸಬೇಕಾದ ಸಂಗತಿ. ಮೈಸೂರು ವಿಶ್ವವಿದ್ಯಾನಿಲಯದ ಇತಿಹಾಸದಲ್ಲಿ 1926 ಮಹತ್ವದ ವರ್ಷ. ಆಗ ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕುಲಪತಿಯಾಗಿದ್ದರು. ವಿವೇಕಾನಂದರ ಸಹಪಾಠಿಯಾಗಿದ್ದ ಬಂಗಾಳದ ಬ್ರಜೇಂದ್ರನಾಥ ಸೀಲರು ಉಪಕುಲಪತಿ. ಕನ್ನಡದ ಕಣ್ವರೆಂಬ ಖ್ಯಾತಿಯ ಬಿ.ಎಂ. ಶ್ರೀಕಂಠಯ್ಯ ರಿಜಿಸ್ಟ್ರಾರ್ ಆಗಿದ್ದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ, ಉರ್ದು, ಕನ್ನಡ, ಇಂಗ್ಲಿಷ್ ವಿಭಾಗಗಳು ಇದ್ದವು. ಕನ್ನಡವನ್ನು ಬಿಟ್ಟು ಉಳಿದೆಲ್ಲ ವಿಭಾಗಗಳಿಗೂ ಪ್ರಾಧ್ಯಾಪಕರಿದ್ದರು. ಕನ್ನಡ ವಿಭಾಗ ಪ್ರಾಧ್ಯಾಪಕರ ಹುದ್ದೆಗೆ ಯಾರು ಅರ್ಹರು ಎಂಬ ಚರ್ಚೆ ನಡೆಯತೊಡಗಿತು. ಆಗ ಮಹಾರಾಜ ಕಾಲೇಜಿನ ಪ್ರಾಂಶುಪಾಲ ಎನ್.ಎಸ್. ಸುಬ್ಬರಾಯರು, ಸಿಂಡಿಕೇಟ್ ಸದಸ್ಯರಾದ ಡಿವಿಜಿಯವರು, ಸೆಂಟ್ರಲ್ ಕಾಲೇಜಿನ ಪ್ರಾಂಶುಪಾಲ ಮೇಟ್ ಕಾಫ್ರಾರವರು ಸೇರಿದಂತೆ ಹಲವರು ಟಿ.ಎಸ್. ವೆಂಕಣ್ಣಯ್ಯ ಅವರ ಹೆಸರನ್ನೇ ಸೂಚಿಸಿದರು. ಟಿ.ಎಸ್. ವೆಂಕಣ್ಣಯ್ಯ ಅವರ ಮಿತ್ರರು ಸಹ ಅರ್ಜಿ ಹಾಕುವಂತೆ ಒತ್ತಾಯ ಮಾಡತೊಡಗಿದರು. ಎ.ಆರ್. ಕೃಷ್ಣಶಾಸ್ತ್ರಿಗಳು ನಮಗಿಂತ ಮುಂಚೆ ವಿಶ್ವವಿದ್ಯಾಲಯ ಸೇರಿದ್ದಾರೆ, ಅವರು ಅರ್ಹರು, ದಯವಿಟ್ಟು ನನಗೆ ಬಲವಂತ ಮಾಡಬೇಡಿ ಎಂದು ವಾದಿಸತೊಡಗಿದರು. ಕೊನೆಗೆ ಬಿ.ಎಂ. ಶ್ರೀ ಮಧ್ಯಪ್ರವೇಶದಿಂದಾಗಿ ವೆಂಕಣ್ಣಯ್ಯ ಅವರು ಅರ್ಜಿ ಸಲ್ಲಿಸಿದರು. ನಂತರ ಕನ್ನಡದ ಮೊದಲ ಪ್ರಾಧ್ಯಾಪಕರಾದರು. ಮನೆ ಬಾಗಿಲು ಎತ್ತರಿಸಿದ್ದರು. ವೆಂಕಣ್ಣಯ್ಯನವರು ತಮ್ಮ ಮನೆಯ ಬಾಗಿಲಿಂದ ಬರುವಾಗ ಬಗ್ಗಿದರು ಎಂಬ ಕಾರಣಕ್ಕೆ ವಿ. ಸೀತಾರಾಮಯ್ಯ ಅವರು ಮನೆಯ ಬಾಗಿಲನ್ನೇ ಬದಲಾಯಿಸಿ ಎತ್ತರವಾಗಿ ಇಡಿಸಿದರಂತೆ. ಮಹಾರಾಜರೇ ಆಹ್ವಾನ ನೀಡಿದ್ದರು. ಒಮ್ಮೆ ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಟಿ.ಎಸ್. ವೆಂಕಣ್ಣಯ್ಯರನ್ನು ಕರೆಸಿಕೊಂಡರು. ತಾವು ನಮ್ಮ ಯುವರಾಜರಿಗೆ ಖಾಸಗಿಯಾಗಿ ಮನೆಗೆ ಬಂದು ಪಾಠ ಹೇಳಿಕೊಡಬೇಕು. ಅದಕ್ಕೆ ನಾವು ಗೌರವಧನವಾಗಿ ತಮಗೆ ತಿಂಗಳಿಗೆ 250 ರೂಪಾಯಿ ನೀಡುತ್ತೇವೆ ಎಂದು ಹೇಳಿದರು. ನಾನು ಕಾಲೇಜಿನಲ್ಲಿ ಉಪನ್ಯಾಸಕ, ಅದಕ್ಕಾಗಿ ನನಗೆ ಸರ್ಕಾರ ಸಂಬಳ ನೀಡುತ್ತದೆ. ಖಾಸಗಿಯಾಗಿ ಪಾಠ ಮಾಡುವುದು ಗುರುತರ ಅಪರಾಧ. ಅದಕ್ಕೆ ತಾವು ಮನ್ನಿಸಬೇಕು. ಮನೆ ಪಾಠಕ್ಕೆ ನನ್ನ ಬದಲಿಗೆ ಬೇರೆ ವ್ಯವಸ್ಥೆಯನ್ನು ಮಾಡುತ್ತೇನೆ ಎಂದು ನಯವಾಗಿ ಬಂದ ಅವಕಾಶವನ್ನು ತಿರಸ್ಕರಿಸಿದರಂತೆ ವೆಂಕಣ್ಣಯ್ಯನವರು. ಟಿ.ಎಸ್. ವೆಂಕಣ್ಣಯ್ಯನವರು 1885ರ ಅಕ್ಟೋಬರ್ 1ರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ ಜನಿಸಿದರು. ಮೈಸೂರಿನಲ್ಲಿ ಕನ್ನಡ, ತೆಲುಗು ಸಾಹಿತ್ಯಾಧ್ಯಯನ ಮಾಡಿ ಮದರಾಸು ವಿಶ್ವವಿದ್ಯಾಲಯದಿಂದ 1914ರಲ್ಲಿ MA ಪದವಿ ಪಡೆದರು. ಉಪಾಧ್ಯಾಯರಾಗಿ ಧಾರವಾಡದ ಬಾಸೆಲ್ ಮಿಷನ್ ಹೈಸ್ಕೂಲಿಗೆ ಸೇರಿದರು. ಬೆಂಗಳೂರು ಸೆಂಟ್ ಜೋಸೆಫ್ ಕಾಲೇಜು, ದೊಡ್ಡಬಳ್ಳಾಪುರ ಮುಂತಾದೆಡೆ ಶಿಕ್ಷಕ ವೃತ್ತಿ. ಅವರು ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ, ಬಂಗಾಳಿ ಭಾಷೆಗಳಲ್ಲಿ ಪ್ರಾವೀಣ್ಯತೆ ಪಡೆದಿದ್ದಾರೆ. ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗದ ಭಾಗ, ರವೀಂದ್ರರ ಪ್ರಬಂಧಗಳನ್ನಾಧರಿಸಿ ಬರೆದಂತಹ ಪ್ರಾಚೀನ ಸಾಹಿತ್ಯ ಅನುವಾದ ಕೃತಿಗಳು ಹರಿಹರನ ಬಸವರಾಜ ದೇವರರಗಳೆ, ಸಿದ್ಧರಾಮ ಪುರಾಣ, ಕರ್ನಾಟಕ ಕಾದಂಬರಿ, ಪಂಪ ಭಾರತ, ಕುಮಾರವ್ಯಾಸ ಭಾರತ, ಹರಿಶ್ಚಂದ್ರ ಕಾವ್ಯ ಮುಂತಾದ ಕೃತಿಗಳನ್ನು ಸಂಪಾದಿಸಿದ್ದಾರೆ. ವ್ಯಾಕರಣ ಹಾಗೂ ಕನ್ನಡ ಭಾಷಾ ಇತಿಹಾಸದ ಕನ್ನಡ ಕೈಪಿಡಿ, ಕನ್ನಡ ಸಾಹಿತ್ಯ ಮತ್ತು ಇತರ ಲೇಖನಗಳು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. 1939ರ ಫೆಬ್ರವರಿ 28ರಂದು ನಿಧನರಾದರು.